Hello everyone, welcome to Anvi Kannada Education Channel. ಇವತ್ತಿನ ದಿನ ನಾವು D S C D S E R T two thousand twenty four ಆಡಿಷನ್ದ sixth class social ಸೈನ್ಸ್ದು ಎರಡನೇ ಅಧ್ಯಾಯವನ್ನು ನೋಡೋಣ. ಎರಡನೇ ಅಧ್ಯಾಯ ಭಾರತ ನಮ್ಮ ಹೆಮ್ಮೆ. ಪಾಠ ಪ್ರವೇಶ. ಮೇಡಮ್, ನಾವೇಕೆ ದೇಶದ ಬಗ್ಗೆ ಹೆಮ್ಮೆ ಪಡಬೇಕು? ಇದು ಸತೀಶನ ಸಹಜ ಪ್ರಶ್ನೆ. ಇದಕ್ಕೆ ಶಿಕ್ಷಕಿ ವಿವರವಾಗಿಯೇ ಉತ್ತರ ನೀಡಿದರು. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ತಾಯಿ ಹಾಗೂ ತಾಯ್ನಾಡು ಸ್ವರ್ಗಕ್ಕಿಂತಲೂ ಮಿಗಿಲಾದುದು. ಭಾರತವು ಮಾತೃಭೂಮಿಯ ಬಗೆಗಿನ ಗೌರವ ವಿಶ್ವ ವ್ಯಾಪ್ತಿಯಾದುದು. ಒಂದೊಂದು ದೇಶದ ಜನರು ಒಂದೊಂದು ಬಗೆಯಲ್ಲಿ ಅದನ್ನು ಕಲ್ಪಿಸಿಕೊಳ್ಳುತ್ತಾರೆ. ಭಾರತವೂ ಸೇರಿದಂತೆ ಅನೇಕ ಪುರಾತನ ನಾಗರಿಕತೆಗಳಲ್ಲಿ ಮಾತೃದೇವತೆಯ ಆರಾಧನೆ ಇತ್ತು. ನೋಡಿ, ಇನ್ಮೇಲೆ ಇಲ್ಲಿ ಪಾಠ ನೋಡೋಣ. ಅಲೆಮಾರಿ ಜೀವನ ನಡೆಸುತ್ತಿದ್ದ ಆದಿ ಮಾನವ ಒಂದೆಡೆ ವಾಸ ಮಾಡಲು ತೊಡಗಿದ ಮೇಲೆ ಗ್ರಾಮ ಜೀವನ ಆರಂಭವಾಯಿತು. ಯಾವಾಗ ಆರಂಭವಾಯಿತು ಅಂದ್ರೆ, ಅಲೆಮಾರಿ ಜೀವನ ನಡೆಸ್ತಿದ್ದವರು ಆದಿವಾಸಿಗಳು ಒಂದು ಒಂದೇ ಕಡೆ ಅವರು ನೆಲೆಸ್ಲಾಕ ಪ್ರಾರಂಭ ಮಾಡ್ತಾರೆ. ಆವಾಗಿನಿಂದ ಗ್ರಾಮ ಜೀವನ ಸ್ಟಾರ್ಟ್ ಅಂತ ಹೇಳಿ ಹೇಳ್ಬೋದು. ಗ್ರಾಮಗಳು ವಿಕಾಸವಾದಂತೆ ಹೊಸ ರಾಜ್ಯಾಡಳಿತ ಮಾದರಿಗಳು ಹುಟ್ಟಿಕೊಂಡವು. ಕಾಲ ಸರಿದಂತೆ ಗ್ರಾಮಗಳು ಒಂದುಗೂಡಿ ರಾಜ್ಯವಾದಾಗ, ರಾಜ್ಯಗಳು ಬೆರೆತು ಸಾಮ್ರಾಜ್ಯವಾದಾಗ ದೇಶಭಕ್ತಿ ಮೂರ್ತ ರೂಪ ತಳೆಯಿತು. ಇದನ್ನು ಜನಪದವು ಮಹಾಜನಪದವಾಗುವ ವಿಕಾಸದ ಬೆಳವಣಿಗೆಯಂತಲೂ ಪರಿಗಣಿಸಲಾಗಿದೆ. ನೋಡ್ರಿ, ಸಬ್ ರಾಜ್ಯಗಳು ಹೆಂಗದು, ಸಾಮ್ರಾಜ್ಯಗಳು ಹೆಂಗದು, ಗ್ರಾಮಗಳು ಹೆಂಗದು ಅಂಥೇಳಿ ತಿಳಿದುಕೊಂಡ್ರಿ. ಈಗ ನಮ್ಮ ಬಾ ಭಾರತ ಮತ್ತು ಭಾರತ ದೇಶ, ಭಾರತ ದೇಶದ ಹೆಸರು ಬಗ್ಗೆ ನಾವು ತಿಳ್ಕೊಳ್ಳೋಣ. ಭರತಖಂಡ, ಹಿಂದೂಸ್ತಾನ, ಇಂಡಿಯಾ, ಜಂಬೂದ್ವೀಪ. ಶೀರ್ಷಿಕೆಯೇ ಸೂಚಿಸುವ ಹಾಗೆ ಭಾರತವು ಪ್ರಾಚೀನ ಕಾಲದಿಂದಲೂ ವಿವಿಧ ಹೆಸರುಗಳಿಂದ ಕರೆಯಲ್ಪಟ್ಟಿದೆ. ವಿಶೇಷವಾಗಿ ಭಾರತ ಎಂದು ಹೆಸರಿನಿಂದ ವ್ಯಾಪಕವಾಗಿ ಬಳಸಲಾಗುತ್ತಿದೆ. ನಮ್ಮ ಸಂವಿಧಾನವು ಇದನ್ನು ಒಪ್ ಒಪ್ಪಿದೆ. ನಮ್ಮ ದೇಶಕ್ಕೆ ಭಾರತ ಎಂಬ ಹೆಸರು ಹೇಗೆ ಬಂತು ಗೊತ್ತೇ? ಪುರಾತನ ಪ್ರಕಾರ ವೃಷಭನಾಥನ ಹಿರಿಯ ಮಗ ಭರತನೆಂಬ ಓರ್ವ ರಾಜನಿದ್ದನಂತೆ. ಭರತನು ಆಳಿದ ನಾಡನ್ನೇ ಭರತವರ್ಷ, ಭರತಖಂಡ, ಭಾರತ ದೇಶ ಎಂದು ಹೆಸರಿಸಲಾಯಿತು. ಇಲ್ಲಿ ನೋಡ್ರಿ, ಭಾರತ ಎಂಬ ಹೆಸರು ಹೇಗೆ ಬಂತಂದ್ರೆ, ವೃಷಭನಾಥನ ಹಿರಿಯ ಮಗ ಭರತನಂತ ಹೇಳಿ ಓರ್ವ ರಾಜ ಇರ್ತಾನೆ. ಆ ರಾಜ ಭರತ ಆಳಿದ ನಾಡನ್ನು ಭರತಖಂಡ, ಭರತವರ್ಷ ಮತ್ತು ಭಾರತ ದೇಶ ಅಂಥೇಳಿ ಕರಿತಾರೆ ಅಂಥೇಳಿ ಹೇಳ್ಬೋದು.
ಇನ್ನು ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ಪರ್ಷಿಯಾ ದೇಶದ ಜನರು ಸಿಂಧು ನದಿಯ ಬಯಲಿನ ಜನರೊಂದಿಗೆ ಸಂಪರ್ಕಕ್ಕೆ ಬಂದರು. ಎಷ್ಟು? ಮೂರು ಸಾವಿರ ವರ್ಷಗಳ ಹಿಂದೆ ಪರ್ಷಿಯಾ ದೇಶದ ಜನರು ಹಿಂದೂ ಬಯಲಿನ ಜನರೊಂದಿಗೆ ಸಂಪರ್ಕಕ್ಕೆ ಬಂದರು. ಪರ್ಷಿಯನ್ನರು ಅವರಲ್ಲಿ ಹಿಂದೂ ಎಂದು ಕರೆದರು. ನೋಡ್ರಿ, ನಮ್ಮ ಭಾರತದ ಜನರಿಗೆ ಹಿಂದೂ ಎಂದು ಕರೆದವರು ಯಾರಂದ್ರೆ ಪರ್ಷಿಯನ್ನರು. ಯಾರಪ್ಪ? ಪರ್ಷಿಯನ್ನರು. ಪರ್ಷಿಯನ್ನರು ಮತ್ತು ಅವರ ಮುಂದೆ ಗ್ರೀಕರು ಭಾರತದೊಂದಿಗೆ ಸಂಪರ್ಕಕ್ಕೆ ಬಂದಾಗ ಅವರು ಬಳಸುವ ಕ್ರಮದಲ್ಲಿ ಮೌಖಿಕವಾಗಿ ಹಿಂದೂ ಪದವನ್ನು ಸಿಂಡೀಸ್, ನಂತರ ಇಂಡು ಎಂದು ಕರೆದರು. ಗ್ರೀಕರು ಇಂಡು ಅಂತ ಹೇಳಿ, ಸಿಂಡಸ್ ಅಂದರೆ ಇಂಡು ಅಂತ ಹೇಳಿ ಕರೆದರು. ಪರ್ಷಿಯನ್ನರ ಪ್ರವೇಶದೊಂದಿಗೆ ಹಿಂದೂ ಪದ ಮತ್ತೆ ಬಳಕೆಗೆ ಬಂತು. ಅವರು ಈ ದೇಶವನ್ನು ಹಿಂದೂಸ್ತಾನ, ಇಲ್ಲಿನ ಜನರು ಹಿಂದೂಗಳು ಮತ್ತು ಅವರ ಧರ್ಮ ಹಿಂದೂ ಧರ್ಮ ಎಂದು ಕರೆದರು. ಆಂಗ್ಲರ ಪ್ರ ಪ್ರಭಾವದಿಂದ ಪಾಶ್ಚಾತ್ಯರಿಗೆ ಈ ದೇಶ ಇಂಡಿಯಾ ಮತ್ತು ಹಿಂದೂ ಧರ್ಮವು ಹಿಂದೂಯಿಸಮ್ ಎನಿಸಿತು. ಅಂದರೆ ನೋಡ್ರಿ, ಭರತ ಭಾರತ ಭರತಖಂಡ ಅಂಥೇಳಿ ಯಾರಿಂದ ಭರತ ಎಂಬ ರಾಜ ಆಳ್ವಿಕೆ ಮಾಡ್ತಿದ್ದ, ಆ ರಾಜ ಆಳಿದ ನಾಡನ್ನು ಭರತಖಂಡ, ಭರತವರ್ಷ, ಭಾರತ ದೇಶ ಅಂಥೇಳಿ ಕರೆದ್ರು. ಅದೇ ರೀತಿ ಹಿಂದೂ ಅಂತ ಕರೆದವರು ಪರ್ಷಿಯನ್ನರು ಮತ್ತು ಇಂಡಿಯಾ ಅಂತ ಹೇಳಿ ಕರೆದರು ಆಂಗ್ಲರ ಪ್ರಭಾವದ ಪಾಶ್ಚಾತ್ಯರು, ಅಂದ್ರೆ ಆಂಗ್ಲರು ಕರೆದ್ರು. ಇನ್ನು ಮುಂದೆ ನೋಡ್ರಿ, ಭಾರತದ ಅನನ್ಯತೆಯನ್ನು ಪರಿಚಯಿಸಿದ ಯುರೋಪಿಯನ್ನರು ಪೌರತ್ಯವಾದಿಗಳು. ಕೆಲವು ಮಂದಿ ಆಂಗ್ಲ ವಿದ್ವಾಂಸರು ಈ ನೆಲದ ಪ್ರಾಚೀನ ಭವ್ಯತೆಯನ್ನು ಜಗತ್ತಿಗೆ ತೋರಿಸಿಕೊಡಲು ಕಾರಣರಾದರು. ಅಂಥವರಲ್ಲಿ ವಿಲಿಯಂ ಜೋನ್ಸ್ ಪ್ರಮುಖರು. ಇವರು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶ, ಮೇಧಾವಿ, ಸಂಸ್ಕೃತ ಕಲಿತ, ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ, ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಎಂಬ ಜೋಶ್ ನುಡಿದರು. ಭಾರತದ ಸಾಹಿತ್ಯ ಅಧ್ಯಯನ ಮಾಡುವ ಸಲುವಾಗಿ ಸಂಸ್ಥೆಯೊಂದನ್ನು ಸ್ಥಾಪಿಸಿದರು. ಸಾಮಾನ್ಯ ಶಕ ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ ಏಷ್ಯಾಟಿಕ್ ಸೊಸೈಟಿ ಸ್ಥಾಪಿಸಿದರು. ನೋಡಿರಿ, ಈ ಕ್ವಶ್ ಇದು ಕ್ವಶನ್ ಆಗೈತಿ. ಇದನ್ನು ಇದು ಇದು ಕ್ವಶನ್ ಆಗೈತಿ ನೋಡ್ರಿ. ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ ಏಷ್ಯಾಟಿಕ್ ಸೊಸೈಟಿಯನ್ನು ಯಾರು ಸ್ಥಾಪಿಸಿದರು ಅಂಥೇಳಿ ಇದನ್ನು ವಿಲಿಯಂ ಜೋನ್ಸ್ ಸ್ಥಾಪಿಸ್ತಾರೆ.
ಸಾಮಾನ್ಯ ಶಕ ಹದಿನೆಂಟುನೂರ ಮೂವತ್ತೆರಡರಲ್ಲಿ ಈ ಸಂಸ್ಥೆ ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಎಂದು ಮರುನಾಮಕರಣ ಮಾಡಲಾಯಿತು. ಈ ಸಂಸ್ಥೆ ಭಗವದ್ಗೀತೆಯ ಇಂಗ್ಲಿಷ್ ಭಾಷಾಂತರವನ್ನು ಪ್ರಕಟಿಸಿತು. ಇದು ಸಂಸ್ಕೃತದಿಂದ ಇಂಗ್ಲಿಷ್ಗೆ ತರ್ಜುಮೆಗೊಂಡ ಮೊದಲ ಕೃತಿ. ವಿಲಿಯಂ ಜೋನ್ಸ್ ಶಕುಂತಲ ಮುಂತಾದ ಸಂಸ್ಕೃತ ಕೃತಿಗಳನ್ನು ಇಂಗ್ಲಿಷ್ನಲ್ಲಿ ಸಿದ್ಧಗೊಳಿಸಿದರು. ವಿಲಿಯಂ ಜೋನ್ಸ್ ಶಕುಂತಲ ಎಂಬ ಕೃತಿಯನ್ನು ಇಂಗ್ಲಿಷ್ ಸಿದ್ಧಗೊಳಿಸಿದರು ನೋಡಿ. ಮುಂದೆ ಫ್ರೆಂಚ್ ಮತ್ತು ಜರ್ಮನ್ ವಿದ್ವಾಂಸರು ಭಾರತೀಯ ಭಾಷೆ ಮತ್ತು ಸಂಸ್ಕೃತಿ ಅಧ್ಯಯನ ಮುಂದುವರಿಸಿದರು ನೋಡಿರಿ. ಪ್ರಾಚೀನ ಭಾರತದ ಪ್ರಮುಖ ಪ್ರಾಚೀನ ಭಾರತದಾಗ ನಮ್ಮ ಭಾರತ ಹೆಂಗಿತ್ತು, ಅವು ಪ್ರಮುಖ ಸ್ಥ ಸ್ಥಳನಾಮಗಳು, ಚಾರಿತ್ರಿಕ ನೆಲೆಗಳು. ಈ ಮ್ಯಾಪ್ ನೋಡ್ರಿ, ನಿಮ್ಗೆ ಗೊತ್ತಾಗತ್ತೆ. ಸಿಕ್ಸ್ ಸ್ಟ್ಯಾಂಡರ್ಡ್ ಹದಿನೈದನೇ ಪೇಜಲ್ಲಿ ಈ ಮ್ಯಾಪ್ ಐತೆ ನೋಡ್ರಿ. ಭೂಪಟದಲ್ಲಿ ನೀಡಿರುವ ಪ್ರಾಚೀನ ಸ್ಥಳ ನಾಮಗಳನ್ನು ಗಮನಿಸಿ. ಇವು ಆ ಕಾಲದ ಶಾಸನಗಳಲ್ಲಿ ಕಂಡುಬರುವ ಹೆಚ್ಚಿನ ಸ್ಥಳ ನಾಮಗಳು ಬದಲಾಗಿ. ಉದಾಹರಣೆ ಮಗಧ, ಬಿಹಾರ, ಕಳಿಂಗ, ಒಡಿಸ್ಸಾ, ಚೇರ, ಕೇರಳ, ಇಂದ್ರಪ್ರಸ್ಥ, ದೆಹಲಿ, ಪ್ರಯಾಗ, ಅಲಹಾಬಾದ್. ಅಂದರೆ ಹಳೆ ಪ್ರಾಚೀನ ಭಾರತದಾಗಿದ್ದಂಥ ಹೆಸರು, ಈಗಿನ ಹೆಸರು ಯಾವ್ಯಾವ ಅಂಥೇಳಿ ಈ ಮ್ಯಾಪ್ದಾಗ ತೋರ್ಸ್ಯಾರ ನೋಡ್ರಿ. ಸಿಕ್ಸ್ ಸ್ಟ್ಯಾಂಡರ್ಡ್ ಹದಿನೈದನೇ ಪೇಜ್ ಪುಸ್ತಕದಲ್ಲಿ, ಭಾಗ ಒಂದು ಪುಸ್ತಕದಲ್ಲಿ ನೀವು ನೋಡ್ಕೋಬಹುದು. ಮಗಧದ ಮೊದಲು ಮಗಧ ಇದ್ದಿದ್ದು ಈಗ ಬಿಹಾರ್, ಕಳಿಂಗ, ಒಡಿಸ್ಸಾ, ಚೇರ, ಕೇರಳ, ಇಂದ್ರಪ್ರಸ್ಥ, ದೆಹಲಿ, ಪ್ರಯಾಗ, ಅಹಮದಾಬಾದ್. ಆದರೆ ಕೆಲವು ಇಂದಿಗೂ ಉಳಿದುಕೊಂಡಿದೆ. ಕಾಶ್ಮೀರ, ನೇಪಾಳ, ಕೈಲಾಸ, ಕುರುಕ್ಷೇತ್ರ, ಅಯೋಧ್ಯೆ, ಕಾಶಿ, ಮಥುರಾ. ಸ್ಥಳ ನಾಮಕರಣಗಳು ಬದಲಿಸುವ ವಿದ್ಯಮಾನವು ಕಾಲಕಾಲಕ್ಕೆ ನಡೆದಿದೆ, ಈಗಲೂ ನಡೆಯುತ್ತಿರುವ ಉದಾಹರಣೆ ಮದ್ರಾಸ್, ಚೆನ್ನೈ, ಪ್ರಯಾಗ, ಅಹಮದಾಬಾದ್, ಬರೋಡಾ, ವಡೋದರ, ಮುಂಬೈ, ಬೊಂಬೈ. ಇಂತಹ ವಿದ್ಯಮಾನಗಳು ಅರಿವನ್ನು ಮೂಡಿಸುವ ಉದ್ದೇಶದಿಂದ ಪರಿಚಯಾತ್ಮಕವಾಗಿ ಭೂಪಟವನ್ನು ಪ್ರಾರಂಭದಲ್ಲಿಯೇ ನೀಡಲಾಗಿದೆ. ಇನ್ನು ಗಣಿತ ಕ್ಷೇತ್ರಕ್ಕೆ ಭಾರತೀಯರು ನೀಡಿದ ಕೊಡುಗೆ ಏನಂತ ಹೇಳಿ ನೋಡೋಣ. ಅಶೋಕನ ಶಿಲಾಲೇಖನಗಳು ಅಂಕಿಗಳು ವಿಪುಲವಾಗಿ ಬ ಬಳಸಲಾಗಿದೆ. ಇವು ಎರಡು ಸಾವಿರದ ಮೂರುನೂರು ವರ್ಷಗಳಷ್ಟು ಹಿಂದಿನವು. ಇದಾಗ ಒಂದು ಸಾವಿರ ವರ್ಷಗಳ ಹಿಂದೆ ಯುರೋಪಿನ ರಾಷ್ಟ್ರಗಳಲ್ಲಿ ಅಂಕಿಗಳು ಬಳಕೆಗೆ ಬಂದಿರಲಿಲ್ಲ. ಅಂಕಿಗಳು, ದಶಮಾಂಶ, ಭಿನ್ನರಾಶಿ, ಬೀಜಗಣಿತ ಇವೆಲ್ಲ ಗಣಿತಕ್ಕೆ ಪ್ರಾಚೀನ ಭಾರತ ನೀಡಿದ ಕೊಡುಗೆಗಳು. ನಮ್ಮ ಭಾರತೀಯರು ನೀಡಿದ ಕೊಡುಗೆಗಳು ಯಾವ್ಯಾವು ಅಂದ್ರೆ ದಶಮಾಂಶ ಪದ್ಧತಿ, ಅಂಕಿಗಳು, ಭಿನ್ನರಾಶಿ, ಬೀಜಗಣಿತ. ಇವೆಲ್ಲವೂ ಗಣಿತಕ್ಕೆ ಪ್ರಾಚೀನರು ಕೊಟ್ಟಂಥ ಕೊಡುಗೆಗಳು. ಶೂನ್ಯ ಅಥವಾ ಸೊನ್ನೆಯನ್ನು ಮೊದಲು ಒಂದು ಸಂಖ್ಯಾ ಸೂಚಕವಾಗಿ ಬಳಸಿದ ಕೀರ್ತಿ ಭಾರತೀಯರಿಗೆ ಸಲ್ಲುತ್ತದೆ. ಅಂದ್ರೆ ಭಾರತಕ್ಕೆ ಅತ್ಯಂತ ದೊಡ್ಡದಾಗಿ ನೀಡಿದಂಥ ಕೊಡುಗೆ ಯಾವುದಂದ್ರೆ ಶೂನ್ಯ ಅಥವಾ ಸೊನ್ನೆ. ಸೊನ್ನೆಯನ್ನು ಬಳಸಿದ ಸೊನ್ನೆ ಬಳಕೆಯಿಂದ ಲೆಕ್ಕಾಚಾರದ ತೊಡಕುಗಳು ಬಗೆಹರಿಯಿತು. ಭೂಮಿ ಗುಂಡಾಗಿದೆ, ಸೂರ್ಯನ ಸುತ್ತ ಭೂಮಿ ಭ್ರಮಿಸುತ್ತದೆ ಎಂದು ಭಾರತೀಯ ವಿಜ್ಞಾನಿ ಆರ್ಯಭಟ ತೋರಿಸಿಕೊಟ್ಟರು. ಆಧುನಿಕ ವಿಜ್ಞಾನದ ಈ ವಾದವನ್ನು ಎತ್ತಿಹಿಡಿದ ಕೀರ್ತಿ ಸಲ್ಲುವುದು ಕೋಪರ್ನಿಕಸ್ ಎಂಬಾತನಿಗೆ. ಇವನಿಗಿಂತ ಹತ್ತು ಶತಮಾನಗಳ ಹಿಂದಿನವನು ಆರ್ಯಭಟ. ಭಾರತೀಯರು ನಾವಿಕರಾಗಿ ರೇಖಾಂಶ ನಕ್ಷೆಯನ್ನು ಉಜ್ಜಯಿನಿಯಲ್ಲಿ ಸಿದ್ಧಗೊಳಿಸಿದರು. ಇನ್ನೊಂದು ಪೇಜ್. ಭಾರತೀಯರ ಇನ್ನಷ್ಟು ಕೊಡುಗೆಗಳ ಕುರಿತ ಅಭಿಪ್ರಾಯಗಳು. ಪೈಥಾಗೊರಸನ ಪ್ರಖ್ಯಾತ ಪ್ರಮೇಯವನ್ನು ತನಗಿಂತ ಎರಡು ಶತಮಾನಗಳ ಮೊದಲೇ ಗುರುತಿಸಿದವನು ಭಾರತೀಯ ವಿಜ್ಞಾನಿ ಬೋಧಾಯನ. ವಸ್ತುವಿನ ಅವಿಭಾಜ್ಯ ಕಣವಾದ ಅಣುವನ್ನು ಕಣಾದ ಎಂಬ ಭಾರತೀಯ ವಿಜ್ಞಾನಿ ಇಪ್ಪತ್ತೇಳು ಶತಮಾನಗಳಷ್ಟು ಹಿಂದೆಯೇ ಪ್ರತಿಪಾದಿಸಿದರು ಎಂಬ ಅಭಿಪ್ರಾಯಗಳಿವೆ. ಭಾರತೀಯರು ಪ್ರಾಚೀನ ಕಾಲದಿಂದಲೂ ಉಕ್ಕನ್ನು ತಯಾರಿಸುತ್ತಿದ್ದರು ಎಂಬ ನಂಬಿಕೆಗಳಿವೆ. ನೌಕಾನಿರ್ಮಾಣ ವಿಜ್ಞಾನದಲ್ಲಿ ಭಾರತೀಯರು ಪ್ರಥಮ ಸ್ಥಾನದಲ್ಲಿದ್ದರು. ಗುಜರಾತಿನ ಸೂರತ್ ಅತಿ ದೊಡ್ಡ ನೌಕಾನಿರ್ಮಾಣ ಕೇಂದ್ರವೆಂದು ಪ್ರಸಿದ್ಧವಾಗಿದೆ. ಭಾರತೀಯರು ಮುಂಗಾರು ಮಾರುತಗಳನ್ನು ಗುರುತಿಸಿದ ಮೇಲೆ ಪ್ರಪಂಚದ ನೌಕಾಯಾನದ ವೇಗ ಹೆಚ್ಚಿತು. ಯೋಗಶಾಸ್ತ್ರ ಮತ್ತು ಸಂಸ್ಕೃತ ಕೂಡ ಭಾರತೀಯರ ಕೊಡುಗೆಗಳಾಗಿವೆ. ವಿದೇಶಗಳಲ್ಲಿ ಭಾರತೀಯರ ಸಂಸ್ಕೃತಿಯ ಪ್ರಭಾವ. ಸಾಗರಯಾನದಲ್ಲಿ ಭಾರತೀಯರು ನಿಷ್ಣಾತರು. ನಿಷ್ಣಾತರು. ಸಾಂಸ್ಕೃತಿಕ ವಿನಿಮಯಗಳು ದೇಶ ದೇಶಗಳ ನಡುವೆ ನಡೆಯುತ್ತಿದ್ದವು. ಬೌದ್ಧಮತ ಭಾರತದ ಗಡಿಯಾಚೆಗೆ Afghanistan, Tibet, Mongolia, China, Korea ಮತ್ತು ಜಪಾನ್ಗಳಲ್ಲಿ ವ್ಯಾಪಿಸಿತು. ಶ್ರೀಲಂಕಾ ಬೌದ್ಧಮತವನ್ನು ಸ್ವೀಕರಿಸಿತು. ಜಗತ್ತಿನ ಅತಿ ಎತ್ತರದ ಬುದ್ಧಮೂರ್ತಿ ಅಫ್ಘಾನಿಸ್ತಾನದ ಅಫ್ಘಾನಿಸ್ತಾನದ ಬಾಮಿಯಾನ್ ಎಂಬಲ್ಲಿ ಇತ್ತು ಎಂದರೆ ನಿಮಗೆ ಅಚ್ಚರಿಯಾಗುವುದಿಲ್ಲವೇ? ಬೌದ್ಧಮತ ಮತ್ತು ಹಿಂದೂ ಸಂಸ್ಕೃತಿ ದಕ್ಷಿಣ ಏಷ್ಯಾದ ವಿವಿಧ ದೇಶಗಳಿಗೆ ಹಬ್ಬಿತು. ಕಾಂಬೋಡಿಯಾದ ಅಂಕೋರ್ ವಾಟ್ ಎಂಬಲ್ಲಿ ಭವ್ಯ ಹಿಂದೂ ದೇವಾಲಯಗಳು ಜಗತ್ತಿನ ಶ್ರೇಷ್ಠ ವಾಸ್ತು ಶಿಲ್ಪಗಳಲ್ಲೊಂದು. ಜಾವಾದ ಬೋರೊಬುದೂರ್ ಎಂಬಲ್ಲಿ ಜಗತ್ಪ್ರಸಿದ್ಧ ಬೃಹತ್ ಬೌದ್ಧವಿಹಾರವಿದೆ. ಇವೆರಡೂ ವಿಶ್ವ ಪರಂಪರೆಗೆ ಸೇರಿದ ತಾಣಗಳಾಗಿವೆ. ಆಗ್ನೇಯ ಏಷ್ಯಾದಲ್ಲಿ ಭಾರತೀಯ ಸಂಸ್ಕೃತಿಯು ಸುಮಾರು ಒಂಬತ್ತು ಶತಮಾನಗಳ ಕಾಲ ಅಲ್ಲಿಯ ಜನಜೀವನವನ್ನು ಬೆಳಗಿತು. ನೃತ್ಯಗಳಲ್ಲಿ, ಹಾಡುಗಳಲ್ಲಿ ರಾಮಾಯಣ ಮತ್ತು ಮಹಾಭಾರತದ ಕಥೆಗಳು ಇಂದಿಗೂ ಅಲ್ಲಿ ಜೀವಂತವಾಗಿವೆ. ಕೆಲವು ಸಾರ್ವಕಾಲಿಕ ಭಾರತೀಯ ಮೌಲ್ಯಗಳು. ಆಚಾರ್ಯ ದೇವೋಭವ. ಭಾರತದ ಪ್ರಾಚೀನ ಸಂಸ್ಕೃತಿಯಲ್ಲಿ ವಿದ್ಯೆ ವಿಕ್ರಯದ ವಸ್ತುವಾಗಿರಲಿಲ್ಲ. ಮೂರು ಸಾವಿರ ವರ್ಷಗಳ ಹಿಂದೆ ಶಿಷ್ಯರಿಗೆ ಗುರುಗಳು ನೀಡುತ್ತಿದ್ದ ಮೌಲ್ಯಗಳು ಎಲ್ಲ ಕಾಲಗಳಿಗೂ ಅನ್ವಯವಾಗುವಂಥವು. ಸತ್ಯವನ್ನು ಹೇಳು, ಧರ್ಮವನ್ನು ಪಾಲಿಸು, ಇದುವರೆಗೆ ಕಲಿತದ್ದರಲ್ಲಿ.
ಇದುವರೆಗೆ ಕಲಿತದ್ದರಿಂದಲೇ ತೃಪ್ತನಾಗಬೇಡ, ಗರ್ವ ಪಡಬೇಡ. ತಾಯಿ, ತಂದೆ, ಆಚಾರ್ಯ ಮತ್ತು ಅತಿಥಿಗಳನ್ನು ದೇವರೆಂದು ಭಾವಿಸು. ಈ ಮೌಲ್ಯಗಳು ಇಂದಿಗೂ ನಮ್ಮ ಮುಂದಿವೆ. ಅಹಿಂಸೆ: ಜಗತ್ತಿನಲ್ಲಿ ಅಹಿಂಸೆಯ ಶ್ರೇಷ್ಠತಮ ಪ್ರತಿಪಾದಕರು ಭಾರತೀಯರು. ಬೌದ್ಧ, ಜೈನ ಧರ್ಮಗಳು ಸಹ ಅಹಿಂಸೆಯನ್ನು ಪ್ರತಿಪಾದಿಸಿದವು. ಈ ಅಹಿಂಸಾ ತತ್ವವನ್ನೇ ಮಹಾತ್ಮ ಗಾಂಧೀಜಿ ಅವರು ಪ್ರಬಲ ಅಸ್ತ್ರವನ್ನಾಗಿ ಮಾಡಿಕೊಂಡು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟುದನ್ನು ಗಮನಿಸಬಹುದು. ಎಲ್ಲ ಜನರು ಸುಖಿಗಳಾಗಲಿ, ಸರ್ವೇ ಜನ ಸುಖಿನೋ ಭವಂತು. ಇದು ನಮ್ಮ ಪ್ರಾಚೀನದ ಪ್ರಾಚೀನದ ಒಂದು ಉದಾತ್ತ ಮೌಲ್ಯವಾಗಿದೆ. ವಸುಧೈವ ಕುಟುಂಬಕಂ, ಇಡೀ ಜಗತ್ತೇ ಒಂದು ಕುಟುಂಬ ಎಂದು ಉದಾತ್ತ ಚಿಂತನೆಯು ಭಾರತೀಯರಲ್ಲೇ ಆಗಿದೆ. ಸರ್ವಧರ್ಮ ಸಮಾನತೆ: ಭಾರತವು ನಂಬಿ ಬಂದಿರುವ ಇನ್ನೊಂದು ಮೌಲ್ಯವೆಂದರೆ ಸರ್ವಧರ್ಮ ಸಮಾನತೆ. ಬೆಳಕು ಎಲ್ಲಿಂದ ಬಂದರೂ ಅದು ಬೆಳಕೇ, ಅದಕ್ಕೆ ಕತ್ತಲೆಯನ್ನು ಹೊಡೆದೋಡಿಸುವ ಶಕ್ತಿ ಇದೆ. ಅಂತೆಯೇ ಮತಧರ್ಮ ಯಾವುದೇ ಇರಲಿ, ದೇವರು ಒಬ್ಬನೇ, ನಾಮ ಹಲವು ಎಂಬ ವೇದವಾಕ್ಯ. ಮೇಲೆ ಉಲ್ಲೇಖಿಸಿದ ಎಲ್ಲ ಮೌಲ್ಯಗಳು ಭಾರತದ ಸಂಸ್ಕೃತಿಯ ಚಿಂತನೆ. Okay okay friends, thank you. ಮುಂದಿನ ವಿಡಿಯೋದಲ್ಲಿ ಮೂರನೇ ಅಧ್ಯಾಯದ ಬಗ್ಗೆ ನೋಡೋಣ. Okay, thank you.